ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಆಗ್ರಹಿಸಿ ಮಾದಿಗ ಮಹಾ ಒಕ್ಕೂಟದ ವತಿಯಿಂದ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ನಡೆಸಿ ಸಮಾಜದ ಪ್ರಮುಖರು ಮಾತನಾಡಿ, ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನ ಒದಗಿಸುವ ಸಲುವಾಗಿ ಜಾರಿಯಾಗಬೇಕಾಗಿರುವ ಒಳ ಮೀಸಲಾತಿಯ ಬೇಡಿಕೆ ಮತ್ತು ಹೋರಾಟ ಮೂವತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಈ ಅಸಮಾನತೆಯನ್ನ ಸರಿಪಡಿಸಲು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ನೂರ ಒಂದು ಸಮುದಾಯಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ನೀಡಲು ರಾಜ್ಯ ಸರ್ಕಾರಗಳಿಗೆ ಆದೇಶವನ್ನ ನೀಡಿದೆ. ಆದರೆ ಕರ್ನಾಟಕ ಸರ್ಕಾರವು ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಜಾರಿಗೊಳಿಸಲು ಅನಗತ್ಯವಾಗಿ ವಿಳಂಬ ಮಾಡುತ್ತಿರುವುದು ನಮ್ಮ ಸಮುದಾಯದಲ್ಲಿ ತೀವ್ರ ಅಸಮಾಧಾನ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಈ ವಿಳಂಬ ನೀತಿಯಿಂದಾಗಿ ನಮ್ಮ ಸಮುದಾಯದ ವಿದ್ಯಾರ್ಥಿಗಳು, ಉದ್ಯೋಗ ಆಕಾಂಕ್ಷಿಗಳು, ಕಾರ್ಮಿಕರು ಹಾಗೂ ಮಹಿಳೆಯರು ಹಾಗೂ ಒಟ್ಟಾರೆ ಸಮಾಜದ ತಮ್ಮ ನ್ಯಾಯಯುತ ಹಕ್ಕುಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು.
ಬಂಧುಗಳೇ, ಈಗಾಗಲೇ ಬೆಳಿಗ್ಗೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಹೋರಾಟ
ಈಗಾಗಲೇ ರಾಜ್ಯ ಸರ್ಕಾರದ ಧೋರಣೆಯನ್ನು ಪ್ರತಿಭಟಿಸಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಮಾದಿಗರ ಮಹಾ ಒಕ್ಕೂಟದಿಂದ ಕರೆದಿರ್ತಕ್ಕಂಥ ಈ ಅರಬತ್ತಲೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಎಲ್ಲ ಗುಲ್ಬರ್ಗಾ ಜಿಲ್ಲೆಯ ಮಾದಿಗರೇ, ಮಾದಿಗ ನಾಯಕರೇ, ಮಾದಿಗ ಯುವಕರೇ, ಇಲ್ಲಿ ಹೋರಾಟಗಾರರೇ, ಬಂಧುಗಳೇ, ಈ ಸರ್ಕಾರ ಬಂಡ ಸರ್ಕಾರ ಅಂತ ಹೇಳಬೇಕಾಗ್ತದ. ಕಾರಣ, ಈ ದೇಶದ ಸರ್ವೋನ್ನತ ನ್ಯಾಯಾಲಯವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಸುಮಾರು ಇವತ್ತಿಗೆ ಒಂದು ವರ್ಷ ಕಳೆದೋಯ್ತು. ಅವತ್ತು ಆ ಆದೇಶ ಬಂದಾಗ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು, ಈ ರಾಜ್ಯದ ಗೃಹ ಮಂತ್ರಿಗಳು ಸ್ವಾಗತವನ್ನು ಮಾಡಿರ್ತಕ್ಕಂಥದ್ದು ಇತಿಹಾಸ ಅಷ್ಟೇ. ಬಂಧುಗಳೇ, ನಮ್ಮ ಹೋರಾಟ ನಿರಂತರವಾಗಿ ಮೂವತ್ತು ವರ್ಷಗಳ ಪರ್ಯಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಆಳ್ತಕ್ಕಂಥ ಯಾವುದೇ ಸರ್ಕಾರಗಳು ಕೂಡ ಮಾದಿಗರ ಬೇಡಿಕೆಯನ್ನು ಈಡೇರಿಸಿರುವುದಿಲ್ಲ. ಇದು ಖಂಡನಾರ್ಹವಾಗಿರ್ತಕ್ಕಂಥ ವಿಚಾರ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬರಲಾರ್ಕಿಂತ ಮುಂಚಿತವಾಗಿ ಈ ರಾಜ್ಯದಲ್ಲೇ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರ.
ನಮ್ದು ಆರನೇ ಗ್ಯಾರಂಟಿಯಾಗಿ ತಗೋತಾರೆ, ಐದನೇ ಗ್ಯಾರಂಟಿ ಕೊಟ್ಟಿದ್ದೇವೆ. ಒಳ ಮೀಸಲಾತಿ ಜಾರಿ ಮಾಡ್ತಕ್ಕಂಥದ್ದು ಆರನೇ ಗ್ಯಾರಂಟಿ ಅಂತ ಹೇಳಿಕೆ ಕೊಟ್ಟಿರ್ತಕ್ಕಂಥ ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ ಇರಬೇಕಾಗ್ತದ. ಯಾಕಂದ್ರೆ ಇವತ್ತಿಗೆ ಒಂದು ವರ್ಷ ಕಳೆತು, ಎರಡು ವರ್ಷ ಆಯಿತು. ಹಿಂದೆ ಪಾಪ ಅವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ನಮ್ಮನ್ನ ಬಲಿಪಶುಗಳನ್ನಾಗಿ ಮಾಡಿ, ಈ ರಾಜ್ಯದ ಮಾದಿಗರನ್ನ ಬಲಿಪಶುಗಳನ್ನಾಗಿ ಮಾಡಿ ಈ ರಾಜ್ಯದಲ್ಲಿ ನಮ್ಮ ಮತಗಳನ್ನು ಪಡೆದು ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ಗೆ ಧಿಕ್ಕಾರವನ್ನು ಹೇಳಬೇಕಾಗ್ತದ ಬಂಧುಗಳೇ. ಹೀಗಾಗಿ ಇವತ್ತು ಕೇವಲ ಸಾಂಕೇತಿಕವಾದಂಥ ಧರಣಿ ಇರ್ಬೋದು. ಇವತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲ, ಇಡೀ ಕರ್ನಾಟಕದ ಮೂವತ್ತೆರಡು ಜಿಲ್ಲೆಯಲ್ಲಿ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರದ ಕಣ್ಣು ತರಿಸಬೇಕು, ಅವ್ರಿಗೆ ಎಚ್ಚರಿಕೆ ಗಂಟಿ ಕೊಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇದು ಸಾಂಕೇತಿಕವಾದಂತಹ ಧರಣಿಯ ಅಂತಿಮ ಘಟ್ಟ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಬೇಡಿಕೆ ಈಡೇರದೆ ಹೋದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ಅಧಿವೇಶನದಲ್ಲಿ ಕೂಡ ನಾವೇನಪ್ಪ ಅಂದ್ರೆ ಜೈಲಿಗೆ ಹೋಗ್ಲಕ್ಕೆ ತಯಾರಿದ್ದೀವಿ. ರಕ್ತ ಚೆಲ್ಲಿ ಆದರೂ ನ್ಯಾಯ ಪಡಿತೀವಿ ಅಂತಕ್ಕಂಥ ಒಂದೇ ಒಂದು ಉದ್ದೇಶ ಇದೆ. ಹಾಗಾಗಿ ಬಂಧುಗಳೇ, ಬರ್ತಕ್ಕಂಥ ಹನ್ನೊಂದನೇ ತಾರೀಕಿನ ಸಚಿವ ಸಂಪುಟ ಇದೆ. ಈ ರಾಜ್ಯದ ವಿಧಾನಸಭೆ ಪ್ರಾರಂಭದಕ್ಕಿಂತ ಮುಂಚಿತವಾಗಿ ಆ ಸಚಿವ ಸಂಪುಟದಲ್ಲಿ ಏನಪ್ಪ ಅಂದ್ರೆ ಈ ಒಳ ಮೀಸಲಾತಿ ಅಂಗೀಕರಿಸಬೇಕು, ಜಾರಿ ಮಾಡ್ತಕ್ಕಂಥ ಘೋಷಣೆ ಮಾಡಿದ್ರೆ ಸರ್ಕಾರಕ್ಕೆ ಗಡುವು ಕೊಡ್ತೇವೆ. ಇಲ್ಲ ಅಂತಂದರೆ ಯಾವುದೇ ಸರ್ಕಾರದ ಸಚಿವರು ಜಿಲ್ಲೆಗೆ ಬಂದಾಗ ಅವರನ್ನು ಕಪ್ಪು ಬಾವುಟ ಮತ್ತು ಮುತ್ತಿಗೆ ಹಾಕ್ತಕ್ಕಂಥ ಪ್ರಯತ್ನ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಾದಿಗರು ಮಾಡ್ತೀವಿ ಅಂತಕ್ಕಂಥ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಂಧುಗಳೇ, ಇದು ಕೇವಲ ಇವತ್ತು ಸಾಂಕೇತಿಕವಾದಂಥ ಹೋರಾಟ ಇರ್ಬೋದು, ಸಾಂಕೇತಿಕವಾದಂಥ ಧರಣಿ ಇರ್ಬೋದು. ಬಂಧುಗಳೇ, ಶಾಶ್ವತವಾಗಿ ಒಳ ಮೀಸಲಾತಿ ಜಾರಿ ಆಗಿವರೆಗೂ ಕೂಡ ನಾವೆಂದ್ರೆ ಎಂದೂ ಕೂಡ ಸುಮ್ಮನೆ ಮಲಗೋಕೊಳ್ಳಲ್ಲ. ಅದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದೇ ಇದ್ದರೆ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಬರ್ತಕ್ಕಂಥ ದಿನಗಳಲ್ಲಿ ಕುತ್ತೊಗಿಲಕ್ಕೆ ನಾವೇನಪ್ಪ ಅಂದ್ರೆ ಸನ್ನದ್ಧರಾಗಬೇಕಾಗ್ತದಂತಕ್ಕಂಥ ವಿಚಾರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೊಡಬೇಕಾಗ್ತದೆ. ಬಂಧುಗಳೇ.
ಗುಲ್ಬರ್ಗಾ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಆತ್ಮೀಯರು ಬಂದಂಥ ಎಲ್ಲ ಮಾದಿಗ ಮುಖಂಡರಿಗೆ ಸ್ವಾಗತ ಕೋರುತ್ತಾ, ಇವತ್ತ ಸುಪ್ರೀಂ ಕೋರ್ಟ್ ಒಂದು ವರ್ಷವಾಗಿ ಆದೇಶ ಮಾಡಿದ್ದೆ, ತಮ್ಮ ತಮ್ಮ ರಾಜ್ಯದ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಮಾಡಿದರೆ ಪಕ್ಕದ ರಾಜ್ಯ ತೆಲಂಗಾಣ ಮತ್ತು ಆಂಧ್ರ ಮತ್ತು ಪ ಹರಿಯಾಣ ರಾಜ್ಯದಲ್ಲಿ ಈಗಾಗಲೇ ಒಂದು ಎರಡು ತಿಂಗಳ ಮುಂಚಿತವಾಗಿ ಮೂರು ತಿಂಗಳ ಮುಂಚಿತವಾಗಿ ಆದೇಶ ಜಾರಿಗೆ ಅವ್ರ ಹಕ್ಕ ಕೊಟ್ಟಿದ್ದಾರೆ. ಅದು ಕರ್ನಾಟಕ ಸರ್ಕಾರ ತಕ್ಷಣ ಈಗಾಗಲೇ ರಾಘಮೋಹನ್ ದಾಸ್ ರಾಮದಾಸ್ ಮೋಹನ್ ಅವರು ಇಡೀ ಸರ್ವೆ ಮಾಡಿ ಜಿಲ್ಲಾ ರಾಜ್ಯದಂತ ಎಲ್ಲ ಮನೆ ಮನೆಗೆ ಸರ್ವೆ ಮಾಡಿ ಸುಮಾರು ತೊಂಬತ್ತೇಳು ಪರ್ಸೆಂಟ್ ಸರ್ವೆ ಮಾಡಿದ್ದಾರೆ. ಅವರ ಶೈಕ್ಷಣಿಕ, ಅವರ ರಾಜಕೀಯ ಭವಿಷ್ಯ, ಸರ್ಕಾರಿ ಉದ್ಯೋಗ ಎಲ್ಲಗಳಿಗೆ ಸರ್ವೆ ಮಾಡಿ ತಕ್ಷಣ ಬರಂತ ಒಂದೇ ಸೆಷನ್ನಲ್ಲಿ ಇದನ್ನು ಜಾರಿ ಮಾಡಿದ್ರೆ ಈ ಸುಮಾರು ಮೂವತ್ತು ವರ್ಷದಿಂದ ಏನು ಮಾದಿಗರ ಹೋರಾಟದ ಇದ್ರ ಒಳಕೂಗದ ಅದನ್ನು ಸರಿಪಡಿಸಿ ಇಡೀ ನೂರ ಒಂದು ಜಾತಿಗೆ ನ್ಯಾಯ ಕೊಟ್ಟ ಬರ್ತದ. ಆ ನ್ಯಾಯ ಯಾರು ಕೊಡ್ತಾರೆ ಅಂದ್ರೆ ರಾಮ ರಾಜ್ಯದ ಮುಖ್ಯಮಂತ್ರಿ ಈಗಾಗಲೇ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ನಾವು ಐದು ಗ್ಯಾರಂಟಿ ಬದಲು ಆರನೇ ಗ್ಯಾರಂಟಿ ಇದೆ ಅಂತ ಚಿತ್ರದುರ್ಗ ಫಂಕ್ಷನ್ ನಡೆದ. ಅದನ್ನು ನಾವು ನಂಬಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದ ಉದ್ದೇಶದಿಂದ ಇವತ್ತು ಪ್ರತಿಭಟನೆ ಮಾಡಿದ್ವಿ. ನಾವು ಬರೋಂಥ ದಿನಗಳಲ್ಲಿ ಅವ್ರ ಮೇಲೆ ಆಶಾಭಾವನೆಯಿಂದ ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಮಾಡ್ತಾರಂತ ನಂಬಿ ಅವ ಇವತ್ತಿನ ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ. ಆಗಿಲ್ಲ ಅಂದ್ರೆ ಮುಂದೆ ನಾವು ವಿಚಾರವಂತರು, ರಾಜ್ಯದ ಮುಖಂಡರು, ರಾಜಕೀಯ ಮುಖಂಡರನ್ನ, ಇಡೀ ಸಮಾಜ ಮುಖಂಡರನ್ನ, ಇರೋಂಥ ಎಲ್ಲರನ್ನ ಕೂಡಿ ಮತ್ತೆ ಯಾವ ರೀತಿ ಹೋರಾಟ ಮಾಡಬೇಕು ಮುಂದಿನ ವಿಚಾರಗಳನ್ನ ನಂತರ ಹೇಳ್ತೇವೆ. ಯಾಕೆ ಇನ್ನೂ ಆಗಿಲ್ಲ, ಅದಕ್ಕೆ ಯಾಕೆ ಮಾತಾಡೋದು? ಸೆಷನ್ ಅಧಿವೇಶನದಾಗ ಮಾಡ್ತಾರ ಅನ್ನೋದು ನಂಬಿಕೆ ಅದ. ಯಾಕಂದ್ರೆ ಆಶಾದಿಂದ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಸ್ವಾಭಾವಿಕ ಅದ, ಹೋರಾಟ ಮಾಡ್ತೀವಿ, ಮಾಡ್ತಾರ ನಂಬಿದೆ. ಈಗಾಗಲೇ ರಾಜ್ಯ ಸರ್ಕಾರ ಇವತ್ತೆಲ್ಲ ದಲಿತರ ಮುಖಂಡರನ್ನ, ಸಚಿವರನ್ನ ಕರೆದು ಮೀಟಿಂಗ್ ಮಾಡ್ತಾರೆ, ಮಾಡ್ತಾರ ಅನ್ನೋದು ಆಶಾಭಾವನೆ ಇದೆ, ಮಾಡೇ ಮಾಡ್ತಾರೆ. ಯಾಕಂದ್ರೆ ಮಾ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಸದಾಶಿವನ ಅವರೇ ಮಾಡಿರ, ಎಸ್ ಎಂ ಕೃಷ್ಣ ಸರ್ ಇದ್ದಾಗನು ಅವರೇ ಮಾಡ್ತದ. ಮತ್ತು ಮೇಲಾಗಿ ಈಗ ರಾಮದ ನಾಗಮೋಹನ್ ದಾಸ ಕಮಿಟಿನ ಅವರೇ ಮಾಡ್ಯಾರ. ಮತ್ತು ನಿಷ್ಪಕ್ಷಪಾತಿ ಮನೆ ಮನೆ ಸರ್ವೆ ಮಾಡಿ ಎಲ್ಲರನ್ನ ಒಳಗೊಂಡು ಇಡೀ ರಾಜ್ಯದ ಮೂವತ್ತೆರಡು ಜಿಲ್ಲೆಗಳಲ್ಲಿ ಸರ್ವೆ ಮಾಡಿದ್ದಾರೆ. ಆಗ್ತದೆ. ಅವ್ರು ಇವತ್ತು ಇವತ್ತು ನಾಳೆ ನಾಡ್ದು ಫಸ್ಟ್ ವೀಕಿನಲ್ಲಿ ಅವ್ರು ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ. ಆ ಸಬ್ಮಿಟ್ ಮಾಡಿದ ತಕ್ಷಣ ಸೆಷನ್ದಲ್ಲಿ ಮಾಡ್ತಾರ ನಂಬಿಕೆ ನಮ್ಮೆಲ್ಲರಿಗೆ ಅದ. ಮತ್ತು ಇದು ಯಾವಾದಾರ ಇದನ್ನು ದಲಿತರ ಬಗ್ಗೆ ನ್ಯಾಯ ಕೊಡಬೇಕಾದ್ರೆ ಒಂದೇ ಒಂದು ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ ನ್ಯಾಯ ಕೊಡ್ತದ, ಬೇರೆ ಯಾವ ಸರ್ಕಾರ ಕೊಡಲ್ಲ. ಇದು ಅಂತಿಮ ಹಂತದ. ಯಾಕೆ ಮೂವತ್ತು ವರ್ಷ ಹೋರಾಟದ, ಇದು ಕೊನೆ ಹಂತದ. ಮಾಡ್ತಾನೆ ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲ ಮೂವತ್ತೆರಡು ಜಿಲ್ಲೆಯಲ್ಲ ಮಾದಿಗರ ನಂಬಿಕೆ ಅದ. ಆ ನಂಬಿಕೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಉಳಿಸ್ಕೊಂಡು ಮಾಡ್ತಾ ಅಂತೇಳಿ ನಾವು ನಂಬಿರ್ತೇವೆ ಸರ್.
ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯ ವಿವಿಧ ತಾಲೂಕಿನಿಂದ, ಗ್ರಾಮಗಳಿಂದ ಆಗಮಿಸಿದ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.